ಸ್ನೇಹಿತರೆ, ನಮ್ಮ ದೇಶದಲ್ಲಿ ಯಾವುದು ಚರ್ಚೆ ಆಗಬೇಕೋ ಅದನ್ನ ಬಿಟ್ಟು ಸಮಾಜ ಕಂಟಕವಾದ ಎಲ್ಲಾ ಚರ್ಚೆಗಳನ್ನ ಗೋಧಿ ಮೀಡಿಯಾಗಳು ಮತ್ತೆ ರಾಜಕೀಯ ವಲಯ ಮಾಡ್ತದೆ. ಈ ಚರ್ಚೆಗಳು ಜನಸಾಮಾನ್ಯನ ಬಾಯಲ್ಲೂ ಬಂದಾಗ ಅವರ ಅಜೆಂಡಾಗಳು ಸಕ್ಸಸ್ ಆದ ಆದ ಹಾಗೆ. ಹಾಗಾಗಿ ಮಹತ್ವದ ಸಂಗತಿಗಳು ಚರ್ಚೆಯಿಂದ ಹಿಂದೆ ಉಳಿತವೆ. ನೀವು ಈ ವಿಚಾರಗಳ ಬಗ್ಗೆ ಯೋಚನೆಯೂ ಮಾಡದ ಹಾಗೆ ಮಾಡಿಬಿಡ್ತಾರೆ. ಈ ಅರಿವನ್ನ ಇಟ್ಟುಕೊಂಡೇ ಇಂದು ಒಂದು ವರದಿಯ ಬಗ್ಗೆ ನೋಡೋಣ. ಅದು ದೇಶ ಮತ್ತೆ ಮತ್ತೆ ನಿರುದ್ಯೋಗದ ಪಾತಾಳಕ್ಕೆ ಕುಸಿತಾ ಇದೆ ಅನ್ನೋದ್ರ ಬಗ್ಗೆ ಹೇಳುತ್ತದೆ. Centre for Monitoring Indian Economy C M I E ಇತ್ತೀಚೆಗೆ ನೀಡಿದ ಅಂಕಿ ಅಂಶಗಳ ಪ್ರಕಾರ ಭಾರತದ ಯುವ ಸಮುದಾಯದಲ್ಲಿ ಅಂದ್ರೆ ಇಪ್ಪತ್ತು ಮತ್ತೆ ಮೂವತ್ನಾಲ್ಕು ವರ್ಷದ ನಡುವಿನ ವಯೋಮಾನದವರಲ್ಲಿ ನಿರುದ್ಯೋಗದ ಮಟ್ಟ ಹೇಗೆ ಹೆಚ್ಚಾಗಿದೆ ಎನ್ನುವುದನ್ನು ಅದು ತೋರಿಸ್ತದೆ. ಈ ಬಗ್ಗೆ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ನಾನು ಚರಣ್ ಐವರ್ನಾಡ್. ನಿರುದ್ಯೋಗದ ಸಮಸ್ಯೆ ದೇಶದ ನರನಾಡಿಯನ್ನು ಹಬ್ಬಿದೆ. ಯುವ ಸಮುದಾಯ ಈ ಬಗ್ಗೆ ಗಂಭೀರವಾಗಿಲ್ಲ. ಕೋಟಿಗಟ್ಟಲೆ ಯುವಕರು ತಮ್ಮ ಸ್ಟಡಿಯನ್ನು ಮುಗಿಸಿ ಯೂನಿವರ್ಸಿಟಿಗಳಿಂದ ಕಾಲೇಜುಗಳಿಂದ ವರ್ಷ ವರ್ಷ ಹೊರಗೆ ಬರ್ತಾರೆ, ಉದ್ಯೋಗ ಸಿಗದೆ ಕಂಗೆಟ್ಟು ಹೋಗ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಮತ್ತೆ ಡಿಸೆಂಬರ್ನ ತ್ರೈಮಾಸಿಕದಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವರ್ಷ ವಯೋಮಾನದವರಲ್ಲಿ ನಿರುದ್ಯೋಗದ ಮಟ್ಟ ನಲವತ್ತ ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಇದು ಅದೇ ವರ್ಷದ ಜುಲೈನಿಂದ ಸೆಪ್ಟೆಂಬರ್ನ ಆ ಹಿಂದಿನ ತ್ರೈಮಾಸಿಕದಲ್ಲಿ ನಲವತ್ತ ಮೂರು ಪಾಯಿಂಟ್ ಆರು ಐದು ಪರ್ಸೆಂಟ್ ಇತ್ತು. ಈಗ ನಲವತ್ತ ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಜುಲೈ ಮತ್ತೆ ಈ ಸೆಪ್ಟೆಂಬರ್ ತ್ರೈಮಾಸಿಕಕ್ಕೆ ಹೋಲಿಸಿದ್ರೆ ಇಪ್ಪತ್ತೈದು ಮತ್ತೆ ಇಪ್ಪತ್ತೊಂಬತ್ತು ಮಧ್ಯದ ವಯಸ್ಸಿನವರಲ್ಲಿ ಇದ್ದ ನಿರುದ್ಯೋಗ ಹದಿಮೂರು ಪಾಯಿಂಟ್ ಮೂರು ಐದರಿಂದ ಹದಿನಾಲ್ಕು ಪಾಯಿಂಟ್ ಮೂರು ಮೂರಕ್ಕೆ ಏರಿಕೆಯಾಗಿದೆ. ಹಾಗೆಯೇ ಮೂವತ್ತು ಮತ್ತೆ ಮೂವತ್ತ ನಾಲ್ಕು ಮಧ್ಯದ ವಯೋಮಾನದವರ ನಿರುದ್ಯೋಗದ ದರ ಈ ಹಿಂದಿನ ತ್ರೈಮಾಸಿಕದಲ್ಲಿ ಎರಡು ಪಾಯಿಂಟ್ ಸೊನ್ನೆ ಆರು ಇತ್ತು, ಅದು ಈಗ ಎರಡು ಪಾಯಿಂಟ್ ನಾಲ್ಕು ಒಂಬತ್ತಕ್ಕೆ ಏರಿಕೆಯಾಗಿದೆ. ಸಿ ಎಂ I E ಪ್ರಕಾರ ನಿರುದ್ಯೋಗದ ಹೆಚ್ಚಳಕ್ಕೆ ಈ ನಗರ ಪ್ರದೇಶದಲ್ಲಿರೋ ನಿರುದ್ಯೋಗ ಏನಿದೆ ಅದಕ್ಕಿಂತ ಜಾಸ್ತಿ ಈ ನಿರುದ್ಯೋಗ ಹೆಚ್ಚಾಗೋದು ಹೆಚ್ಚಾಗೋದಕ್ಕೆ ಕಾರಣ ಗ್ರಾಮೀಣ ಭಾಗಗಳಲ್ಲಿರುವ ನಿರುದ್ಯೋಗ. ಗ್ರಾಮೀಣ ಪ್ರದೇಶದಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಯೋಮಾನದವರಲ್ಲಿ ಇದು ಅತ್ಯಧಿಕ ಮಟ್ಟ ಮಟ್ಟದಲ್ಲಿದೆ, ನಿರುದ್ಯೋಗ ಜಾಸ್ತಿ ಇದೆ. ಅಂದ್ರೆ ನಲವತ್ತ ಮೂರು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟ್ಗೆ ಅದು ಏರಿಕೆಯಾಗಿದೆ. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ವಯಸ್ಕರಲ್ಲಿ ನಿರುದ್ಯೋಗದ ಮಟ್ಟ ಹದಿಮೂರು ಪಾಯಿಂಟ್ ಸೊನ್ನೆ ಆರು ಇದ್ರೆ ಮೂವತ್ತರಿಂದ ಮೂವತ್ನಾಲ್ಕು ವಯಸ್ಸಿನವರಲ್ಲಿ ಅದು ಎರಡು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಈ ನಗರ ಪ್ರದೇಶದ ನಿರುದ್ಯೋಗದ ಮಟ್ಟ ಮತ್ತೆ ಗ್ರಾಮೀಣ ಪ್ರದೇಶದ ನಿರುದ್ಯೋಗದ ಮಟ್ಟವನ್ನು ಕಂಪೇರ್ ಮಾಡಿದ್ರೆ ನಗರ ಪ್ರದೇಶದ ನಿರುದ್ಯೋಗದ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದ ಎರಡನೇ ತ್ರೈಮಾಸಿಕ ಕ್ಯೂ ಟೂಗೆ ಹೋಲಿಸಿದ್ರೆ ಮೂರನೇ ತ್ರೈಮಾಸಿಕ ಕ್ಯೂ ತ್ರೀಯಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಮತ್ತೆ ಮೂವತ್ತರಿಂದ ಮೂವತ್ನಾಲ್ಕರ ನಡುವಿನ ವಯೋಮಾನದವರ ನಿರುದ್ಯೋಗದ ಮಟ್ಟ ನಗರ ಪ್ರದೇಶದಲ್ಲಿ ಸುಧಾರಣೆಯನ್ನ ಕಂಡಿದೆ. ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಯಸ್ಸಿನವರಲ್ಲಿದ್ದ ಈ ನಿರುದ್ಯೋಗದ ಪ್ರಮಾಣ ನಲವತ್ತ ಏಳು ಪಾಯಿಂಟ್ ಆರು ಒಂದರಿಂದ ನಲವತ್ತ ಐದು ಪಾಯಿಂಟ್ ಒಂಬತ್ತು ಎಂಟಕ್ಕೆ ಇಳಿದಿದೆ. ಮತ್ತೆ ಮೂವತ್ನ ಮೂವತ್ತರಿಂದ ಮೂವತ್ನಾಲ್ಕು ನಡುವಿನ ವಯಸ್ಕರಲ್ಲಿ ಮೂರು ಪಾಯಿಂಟ್ ಎರಡು ಒಂಬತ್ತರಿಂದ ಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ಗೆ ಅದು ಕಡಿಮೆಯಾಗಿದೆ. ಆದ್ರೂ ನಗರ ಪ್ರದೇಶದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ವಯಸ್ಸಿನವರಲ್ಲಿರುವ ನಿರುದ್ಯೋಗದ ಪ್ರಮಾಣ ಹದಿನೈದು ಪಾಯಿಂಟ್ ಆರು ಒಂದರಿಂದ ಹದಿನಾರು ಪಾಯಿಂಟ್ ಐದು ನಾಲ್ಕಕ್ಕೆ ಏರಿದೆ. ಹಾಗಾಗಿ ಹೆಚ್ಚು ನಿರುದ್ಯೋಗದ ಸಮಸ್ಯೆ ಇರೋದು ಗ್ರಾಮೀಣ ಪ್ರದೇಶದಲ್ಲಿ. ಈ ಗ್ರಾಮೀಣ ಪ್ರದೇಶದಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನ ಹೋಗಲಾಡಿಸೋದಕ್ಕಾಗಿ ನಿಮ್ಗೆ ಗೊತ್ತಿರ್ಬೋದು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ, ನರೇಗಾ, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು. ಆ ನರೇಗಾದ ಡೇಟಾ ಏನಿದೆ ಅದು ಸಿ ಎಂ ಐ ಹೇಳಿರುವ ಗ್ರಾಮೀಣ ಪ್ರದೇಶದ ನಿರುದ್ಯೋಗದ ಡೇಟಾದ ಜೊತೆಗೆ ಅದು ಹೊಂದಿಕೆ ಆಗ್ತದೆ. ನರೇಗಾ ಗ್ರಾಮೀಣ ಭಾರತದಲ್ಲಿ ಅತಿ ಹೆಚ್ಚು ಉದ್ಯೋಗ ನೀಡುವ ಒಂದು ಯೋಜನೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದ ಮೂರನೇ ತ್ರೈಮಾಸಿಕದಲ್ಲಿ ಈ ಮನೆಯಿಂದ ಬೇಡಿಕೆ ಇರುವ ಉದ್ಯೋಗ, work demanded by households ಏನಿದೆ ಅದು ವರ್ಷದಿಂದ ವರ್ಷಕ್ಕೆ ಒಂದು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಹೆಚ್ಚಾಗ್ತಾ ಇದೆ. ಆದ್ರೆ ಎರಡನೇ ತ್ರೈಮಾಸಿಕದಲ್ಲಿ ಆದ ಐ ಹದಿನೈದು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಏನು ಹೆಚ್ಚಳ ಆಗಿತ್ತು ಅದಕ್ಕಿಂತ ಇದು ಕಡಿಮೆಯಾಗಿದೆ. ಸೊ ಸಿ ಎಂ ಐ ಇ ಈ ಡೇಟಾ ಏನಿದೆ ಅದು ತಿಂಗಳ ತಿಂಗಳಲ್ಲಿ ಬರುವಂತಹ ಡೇಟಾವನ್ನ ಮಾಹಿತಿಯನ್ನು ಆಧರಿಸಿ ಮಾಡ್ತಾರೆ. ಇದು ನಮಗೆ ಒಂದು ಕ್ಲಿಯರ್ ಇಮೇಜ್ ಅನ್ನು ಕೊಡ್ತದೆ, ಕಾಲ ಕಾಲಕ್ಕೆ ನಿರುದ್ಯೋಗದ ಮಟ್ಟ ದೇಶದಲ್ಲಿ ಹೇಗಿದೆ ಅಂತ. ಈ ಫಿನಾನ್ಷಿಯಲ್ ಎಕ್ಸ್ಪ್ರೆಸ್ ವರದಿ ಮಾಡಿದ ಹಾಗೆ ಈ ಡೇಟಾದ ಬಗ್ಗೆ, ಇದರ ವಿಶ್ವಾಸಾರ್ಹತೆಯ ಬಗ್ಗೆ ಕೂಡ ಅನೇಕ ಜನ ಅರ್ಥಶಾಸ್ತ್ರಜ್ಞರು ಕಳವಳ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇದನ್ನ ತಿಂಗ ತಿಂಗಳು ಬರುವಂತಹ ಅಂಕಿಅಂಶಗಳನ್ನ ಬಳಸಿಕೊಂಡು ಲೆಕ್ಕಾಚಾರ ಹಾಕ್ತಾರೆ. ಸಿ ಎಂ ಐ ಇ ಒದಗಿಸಿದ ಈ ನಿರುದ್ಯೋಗದ ಡೇಟಾ ತಿಂಗಳಿಂದ ತಿಂಗಳಿಗೆ ಅದು ಬದಲಾಗ್ತಾ ಇರ್ತದೆ. ಯಾಕಂದ್ರೆ ಹೆಚ್ಚಿನ ಉದ್ಯೋಗ ಅನೌಪಚಾರಿಕ ವಲಯದಲ್ಲಿದೆ. ಅನೇಕರಿಗೆ ಪರ್ಮನೆಂಟ್ ಜಾಬ್ ಅಂತ ಏನಿಲ್ಲ. ಅವ್ರು ಅವರು ಒಂದು ಜಾಬ್ ಅನ್ನು ಬಿಟ್ಟು ಇನ್ನೊಂದು ಜಾಬಿಗೆ ಹೋಗ್ತಾರೆ, ಆಗ ಅವರು ನಿರುದ್ಯೋಗಿಗಳಾಗ್ತಾರೆ ಆ ಮಧ್ಯದಲ್ಲಿ. ಆದ್ರೂ ಇದರ ಡೇಟಾ ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ಕಾಲ ಕಾಲಕ್ಕೆ ಇದು ಕೊಡುವ ಮಾಹಿತಿ ದೇಶದಲ್ಲಿ ಹೆಚ್ಚಾಗ್ತಾ ಇರುವ ನಿರುದ್ಯೋಗದ ಮಟ್ಟವನ್ನ ಸರಿಯಾದ ಸಮಯಕ್ಕೆ ನಮ್ಮ ಮುಂದೆ ಇಡ್ತದೆ, ಆದ್ರ ಒಂದು ಕ್ಲಿಯರ್ ಇಮೇಜ್ ಅನ್ನ ನಮಗೆ ಕೊಡ್ತದೆ. ಆದ್ರೂ ಗ್ರಾಮೀಣ ಪ್ರದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗ್ತಲೇ ಇದೆ. ಜನರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ, ನಗರ ಪ್ರದೇಶಗಳ ಕಡೆಗೆ ವಲಸೆ ಬರ್ತಾ ಇದ್ದಾರೆ. ಈ ಹಿಂದೆ ನರೇಗಾದಲ್ಲಿರುವ ಆಧಾರ್ ಲಿಂಕ್ ಮೊದಲಾದ ಟೆಕ್ನಿಕಲ್ ಸಮಸ್ಯೆಗಳು ಸೃಷ್ಟಿಸಿರುವ ಉದ್ಯೋಗ ವಂಚನೆಯ ಬಗ್ಗೆ ಹಿಂದೊಂದು ವಿಡಿಯೋದಲ್ಲಿ ಹೇಳಿದ್ದೆ. ಅನೇಕ ಸಮಸ್ಯೆಗಳು ನರೇಗಾದಲ್ಲಿ ಕೂಡ ಇದೆ. ಹಾಗಾಗಿ ನರೇಗಾದಲ್ಲಿ ಕೂಡ ಉದ್ಯೋಗ ಪಡಿಬೇಕು ಅಂತಾಗಿದ್ರೆ ಅವರು ಆಧಾರ್ ಲಿಂಕ್ ಮಾಡಬೇಕು, ನೆಟ್ವರ್ಕ್, ಇಂಥ ಅನೇಕ ಸಮಸ್ಯೆಗಳನ್ನ ಜನ ಎದುರಿಸಬೇಕಾಗ್ತದೆ. ಹಾಗಾಗಿ ನರೇಗಾಕ್ಕೆ ಅವ್ರು ಹೋಗ್ತಾ ಇಲ್ಲ. ಆದ್ರೂ ನಿರುದ್ಯೋಗ ನಮ್ಮ ಕಣ್ಣ ಮುಂದೆ ತಾಂಡವಾಡ್ತಾ ಇದೆ. ಈ ಬಗ್ಗೆ ದೇಶವ್ಯಾಪಿ ಯಾವುದೇ ಚರ್ಚೆಗೆ ಅವಕಾಶ ಈಗ ಇಲ್ಲ. ಸದ್ಯ ದೇಶದಲ್ಲಿರುವ ಯುವಕರು ಅಯೋಧ್ಯೆಯ ಅಕ್ಷತೆಯ ಅಕ್ಕಿ ಕಾಳೇನಿದೆ ಅದನ್ನ ಮನೆ ಮನೆಗೆ ಹಂಚುವುದರಲ್ಲಿ ಬ್ಯುಸಿಯಾಗಿದ್ದಾರೆ. karnataka ದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಆಗಷ್ಟೇ ಈ ವಿದ್ಯಾಭ್ಯಾಸ ಮುಗಿಸಿರುವ ಯುವಕರಿಗೆ ಕೆಲಸ ಜಾಬ್ ಸಿಗುವವರೆಗೆ ಕೆಲ ಸಮ ಅವಧಿಯವರೆಗೆ ಆರ್ಥಿಕ ನೆರವನ್ನು ನೀಡುವ ಕಾರ್ಯಕ್ರಮವನ್ನು ಅದು ಕೈಗೊಂಡಿದೆ. ಬಹುಶಃ ಇದು ಉದ್ಯೋಗ ಕಂಡು ಕಂಡುಕೊಳ್ಳುವವರೆಗೆ ಅವರಿಗೊಂದು ಆರ್ಥಿಕ ನೆರವನ್ನು ನೀಡಬಹುದು. ಆದ್ರೂ ನಿರುದ್ಯೋಗ ದೇಶವನ್ನು ನುಂಗಿ ನೀರು ಕುಡಿಯುವ ಮುನ್ನ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಹಾಗಾಗಿ ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನಿದೆ, ಏನೇ ಅಭಿಪ್ರಾಯಗಳಿದ್ರು ಅದನ್ನು ನಮಗೆ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ನೋಡಿದ ನಂತರ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ, ಪ್ರೋತ್ಸಾಹ Peepal Mediaದಲ್ಲಿ ಸದಾ ಇರಲಿ, ನಮ್ಮ ಜೊತೆಗೆ ಇರಲಿ ಅಂತ ನಾನು ಬಯಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.